ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ನಾನು ಮದುವೆ ಎಲ್ಲ ಮುಗಿದ್ಮೇಲೆ come to back back to normal days, normal daily ವ್ಲಾಗ್ಗೆ ಬಂದಿದ್ದೀವಿ. ಸೊ ಮದುವೆ ವೀಡಿಯೋಸ್ ಎಲ್ಲ ಮುಗೀತು. ಸೊ ನನ್ನ ಮಗನ ಬರ್ಡೇ ವೀಡಿಯೋ ಹಾಕಿದ್ದೆ ಅಲ್ವಾ, ಸೊ ಅದು ಕೊನೆ ವೀಡಿಯೋ. ಸೊ ಅದಾದಮೇಲೆ ನಾನು ನಾರ್ಮಲ್ ಡೇಸ್ಗೆ ನಾರ್ಮಲ್ dailyvlog ಮಾಡ್ತಾಯಿದ್ದೀನಿ. ಸೊ ನಾನು ಬೆಳಗ್ಗೆನೇ, ಅಂದರೆ ಇದು ಮಂಗಳವಾರದ ವೀಡಿಯೋ ಆಗಿರುತ್ತೆ. ಸೊ ಸೋಮವಾರ ಬಂದು ನಾನು ಭಾನುವಾರ ನೈಟೇ ಬಂದುಬಿಟ್ಟೆ. ಸೋಮವಾರ ನಾನು ಯಾವುದೇ ವೀಡಿಯೋ ಮಾಡಲಿಲ್ಲ. ಅಮ್ಮ ಎಲ್ಲ ಬಂದಿದ್ದರು, ಸ್ವಲ್ಪ ಟಯರ್ಡ್ ಆದಂಗಾಗಿತ್ತು, ಹಾಗಾಗಿ ಏನೂ ವೀಡಿಯೋ ಮಾಡಲಿಲ್ಲ. ಸೊ ಇದು ಮಂಗಳವಾರದ ವೀಡಿಯೋ. ಸೊ ಇವತ್ತು ಬೆಳಗ್ಗೆ ಟಿಫನ್ಗೆ ನಾನು ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಸೊ ಹೇಗೆ ಸಿಂಪಲಾಗಿ ಮಾಡ್ಕೋತೀನಿ ಅನ್ನೋದನ್ನು ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿ ಮತ್ತು ಎರಡು ಈರುಳ್ಳಿನ ಸಣ್ಣಕ್ಕೆ ಸ್ಲೈಸಿಯಾಗಿ ಕಟ್ ಮಾಡಿಟ್ಕೊಂಡಿದ್ದು ಅದನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು, ಸೊ ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆ ನಂತರ ಒಂದು ನಾಲ್ಕು ಟೊಮೊಟೊನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಸೊ ಒಂದು ನಾಲ್ಕು ಟೊಮೊಟೊನ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೋಬೇಕು. ಸೊ ಈ ಟೊಮೊಟೊ ಆ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಟೊಮೊಟೊ ಹಾಕುವಾಗಲೇ ಸ್ವಲ್ಪ ಸಾಲ್ಟನ್ನು ಕೂಡ ಹಾಕ್ಕೊಬಿಡಿ. ಟೊಮೊಟೊ ತುಂಬ ಚೆನ್ನಾಗಿ ಚೆನ್ನಾಗಿ ಬೇಯುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಸಾಲ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ನಾನು ಸಾಮಾನ್ಯವಾಗಿ ಎಲ್ಲ ಅಡುಗೆಗಳಿಗೂ ಕಲ್ಲುಪ್ಪನ್ನು ಬಳಸ್ತೀನಿ. ಸೊ ಅದು ಬೆಸ್ಟು. ಸೊ ಅದರಲ್ಲಿ ನನಗೆ ರೂಢಿ ಆಗಿದೆ, ಅದರಲ್ಲೂ ಕೈಯಲ್ಲಿ ಬಳಸಿ ನಂಗೆ ರೂಢಿಯಾಗಿದೆ. ಸೊ ಹಾಗಾಗಿ ನಾನು ಸ್ಪೂನೆಲ್ಲ ಏನೂ ಬಳಸೋದಿಲ್ಲ. ಹಾಗೆ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಮೇಲೆ ಇಲ್ಲಿ ನಾನು ಕಟ್ ಮಾಡಿಟ್ಕೊಂಡಿರೋವಂಥ ಬದನೆಕಾಯಿ ಏನಿದೆ ಸೊ ಅದನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಬದನೆಕಾಯಿ ಹಾಕಿದ್ಮೇಲೆ ಅಷ್ಟೊಂದು ಫ್ರೈ ಮಾಡುವಂಥ ಅವಶ್ಯಕತೆ ಏನೂ ಇರಲ್ಲ. ಸೊ ಒಂದು ಸುತ್ತು ಹಾಗೆ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಸೊ ಈಗ ನಾನು ವಾಂಗಿಬಾತ್ ಪೌಡರ್ ರೆಡಿ ಪೌಡರ್ನೇ ಹಾಕ್ಕೋತಾ ಇದ್ದೀನಿ. ಸೊ ರೆಡಿ ಪೌಡರ್ನ ಹಾಕ್ಕೊಂಡು ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಏಕೆಂದರೆ ಅದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕಲ್ವ, ಅದಕ್ಕೋಸ್ಕರ. ಸೊ ಹಾಗೆ ನಾವಿಲ್ಲಿ ಅಕ್ಕಿನ ಒಂದು ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ ಒಂದು ಹತ್ತು ನಿಮಿಷ ಕಾಲು ಗಂಟೆ ಮುಂಚೆ ನಾನು ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೆ. ಸೊ ಈಗ ಎರಡು ಗ್ಲಾಸ್ ಅಕ್ಕಿನ ಹಾಕೋತಾ ಇದ್ದೀನಿ. ಸೊ ಇದನ್ನು ಕೂಡ ಅಷ್ಟೇ, ಅಕ್ಕಿನೂ ಕೂಡ ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಸೊ ಹುರ್ಕೊಳ್ಳೋದ್ರಿಂದ ನಮಗೆ ಅನ್ನ ಅಂದರೆ ಏನು ರೈಸ್ ಇರುತ್ತೆ, ಸೊ ಅದು ತುಂಬ ಬಿಡಿ ಬಿಡಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ಚೆನ್ನಾಗಿ ಹುರ್ಕೊಂಡು ಆ ನಂತರ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ನಾಲ್ಕು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ಸೊ ನಿಮ್ಮ ಮನೇಲಿ ಯಾವ ಥರ ರೈಸ್ ಇದೆ ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ರೈಸು ಜಾಸ್ತಿ ನೀರು ಇಡ್ಸುತ್ತೆ, ಒಂದೊಂದು ರೈಸು ಕಮ್ಮಿ ಇಡ್ಸುತ್ತೆ. ಸೊ ಹಾಗೆ ಸೊ ನೀವು ಕುಕ್ಕರಲ್ಲಿ ಮಾಡೋದ್ರಿಂದ ಒಂದು ಅರ್ಧ ಲೋಟ ಜಾಸ್ತಿನೇ ಇಡಿ, ಯಾಕಂದರೆ ತಳ ಹತ್ತೋ ಅಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಕುದಿ ಬರೋವರೆಗೂ ಬಿಡಬೇಕು. ಸೊ ಒಂದು ಚೆನ್ನಾಗಿ ಕುದಿ ಬಂದು ಒಂದು ಫಿಫ್ಟಿ ಪರ್ಸೆಂಟಷ್ಟು ಅನ್ನ ಎಲ್ಲ ಬೆಂದಮೇಲೆ ಅಲ್ಲಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಅದು ತಿರುಗಿಸೋದ್ರಿಂದ ಮಸಾಲೆ ಎಲ್ಲ ಕಡೆಯೂ ಚೆನ್ನಾಗಿ ಹಿಡಿಯುತ್ತೆ ಸೊ ರೈಸ್ಗೆ. ಹಾಗಾಗಿ ಸೊ ಈಗ ನೋಡ್ತಾ ಇರ್ಬೋದು, ಕುಕ್ಕರ್ ಲಿಡನ್ನು ಓಪನ್ ಮಾಡಿದ್ದೀನಿ. ಒಂದು ಎರಡು ವಿಷಲ್ ಹಾಕಿಸ್ಕೊಂಡೆ ನಾನು. ಸೊ ಇವಾಗ ಓಪನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ ಮತ್ತು ಹಾಗೆ ಉದುದ್ರಾಗಿ ಬರುತ್ತೆ. ಸೊ ಇದಕ್ಕೆ ನೀವು ಹುಣಸೆಹಣ್ಣಿನ ರಸ ಬೇಕಾದರೂ ಹಾಕೋಬೋದು. ಸೊ ನಾನು ಅವತ್ತು ಮರ್ತುಬಿಟ್ಟೆ, ಹುಣಸೆಹಣ್ಣಿನ ರಸ ನನಗೆ ನೆನಪೇ ಆಗಲಿಲ್ಲ. ಸೊ ಹಾಗೆ ಮಾಡಿಬಿಟ್ಟಿದ್ದೀನಿ. ಆಮೇಲೆ ತುಂಬ ಹೊತ್ತಾದಮೇಲೆ ನಂಗೆ ನೆನಪಾಯಿತು, ಹುಣಸೆಹಣ್ಣಿನ ರಸ ಹಾಕಿದ್ರೆ ಇನ್ನೂ ಟೇಸ್ಟಾಗಿ ಬರುತ್ತೆ. ಇದು ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಏನಂದರೆ ಹುಣಸೆಹಣ್ಣಿನ ರಸ ಹಾಕಿದ್ರೆ ಸೊ vangibath ಟೇಸ್ಟು ಒಂಥರ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಸೊ ನೋಡ್ಬೋದು ಈಗ vangibath ರೆಡಿ ಆಯಿತು. ನನ್ನ ಮಗನಿಗೆ ಟಿಫನ್ ಕೂಡ ಹಾಕ್ಕೊಡ್ತಾ ಇದ್ದೀನಿ, ಹಾಗೆ ಅವ್ನ ಬಾಕ್ಸಿಗೂ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಅವ್ನ ಬಾಕ್ಸಿಗೂ ರೆಡಿ ಮಾಡ್ತಾಯಿದ್ದೀನಿ. ಸೊ ಅದೆಲ್ಲ ಆದಮೇಲೆ ಮನೆಗೆ ಮನೇಲಿ ತುಂಬ ಅಂದರೆ ತುಂಬ ಕೆಲಸ ಇತ್ತು. ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿರೋದೇ ಅಲ್ವಾ, ಎಲ್ಲಾದರೂ ಒಂದು ವಾರ ಊರಿಗೆ ಹೋಗ್ಬಿಟ್ರೆ ಮನೇಲಿರೋರ್ಗೂ ಹೊರಗಡೆ ಎಲ್ಲಾದ್ರು ಸುತ್ತಕ್ಕೆ ಹೋಗೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಸುತ್ತಕ್ಕೆ ಹೋಗಿ ಮನೆಗೆ ಬಂದಮೇಲೆ ಗಂಡು ಮಕ್ಕಳನ್ನೆಲ್ಲ ಬಿಟ್ಟು ನಾವು ಒಬ್ಬರೇ ಹೊರಗಡೆ ಹೋದಾಗ ಮನೆ ಪರಿಸ್ಥಿತಿ ಹೇಗಾಗಿರುತ್ತೆ ಅಂದರೆ ಹೇಳೋಕ್ಕಾಗಲ್ಲ. ಸೊ ಯಾವ ಯಾವ ಎಲ್ಲೂ ಹೋಗೋದೇ ಬೇಡ ಅನ್ನಿಸ್ಬಿಡುತ್ತೆ. ಸೊ ಹಾಗೇ ಬಟ್ಟೆಗಳೆಲ್ಲ ಇತ್ತು. ನನ್ನ ಬಟ್ಟೆಗಳೇನಿದೆ ಅಂದರೆ ಮದುವೆಗೆ ತೊಗೊಂಡೋಗಿದ್ದಂಥ ಬಟ್ಟೆಗಳು ಮತ್ತು ನನ್ನ ಮಗಂದು ಎಲ್ಲ ಅಲ್ಲೇ ವಾಶ್ ಮಾಡಿಕೊಂಡು ತಂದಿದ್ದೆ ನಾನು. ಅಲ್ಲೇ ನೀರು ಬರುತ್ತೆ, ಸೊ ಅಲ್ಲೇ ವಾಶ್ ಮಾಡಿಕೊಂಡು ಎಲ್ಲ ಒಣಗಿಸ್ಕೊಂಡು ತೊಗೊಂಡು ಬಂದಿದ್ದೆ. ಸೊ ಇಲ್ಲಿ ಇರುವಂಥ ಮನೇಲಿರುವಂಥ ಬಟ್ಟೆಗಳು ಮತ್ತು ಹಾಸಿಗೆ ಮೇಲೆ ಹಾಕಿರುವಂಥ ಬೆಡ್ ಸ್ಪ್ರೆಡ್ಡು ಸೊ ಅದೆಲ್ಲ ಇತ್ತು. ಹಾಗಾಗಿ ಎಲ್ಲ ಚೆನ್ನಾಗಿ ಬೆಳಗ್ಗೆನೇ ನೆನೆಸಿದ್ದೆ. ಸೊ ನೆನೆಸ್ಬಿಟ್ಟು ಅಂದರೆ ಬಾಕಿ ಕೆಲಸ ಎಲ್ಲ ಮಾಡಿಕೊಂಡೆ. ಸೊ ಬೆಳಗ್ಗೆನೇ ನೆನೆಸಿ ಅದು ಚೆನ್ನಾಗಿ ನೆನೆಯುತ್ತೆ, ಹಾಗಾಗಿ ನೆನೆಸ್ಬಿಟ್ಟು ಇಟ್ಟಿದ್ದೆ. ಸೊ ಇವಾಗ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ನಾನು ಇವಾಗ ಜಾಲ್ಸಾಕ್ತಾಯಿದ್ದೀನಿ. ಸೊ ಏನಂದರೆ ಅವತ್ತು ತುಂಬ ಮಳೆ ಬಂತು ಸ್ನೇಹಿತರೆ. ತುಂಬ ಒಂದು ಎರಡು ಮೂರು ಸಲ ಮಳೆ ಬಂದು ಬಂದು ಹೋಯಿತು. ಬಟ್ಟೆ ಒಗೆದಿದ್ದಾಯಿತು, ಬಟ್ ಒಣಗ್ಸೋಕ್ಕಾಗಲಿಲ್ಲ ನನಗೆ.
ಏಕೆಂದರೆ ಬಟ್ಟೆ ಒಣಗಾಕಿದ್ರೂ ಕೂಡ ಮತ್ತೆ ಮಳೆ ಬಂದರೆ ಮತ್ತೆ ಅದೇ ಮಳೆ ನೀರೆಲ್ಲ ಬಿದ್ದು ಮತ್ತೆ ಒಂಥರ ಸ್ಮೆಲ್ ಬರುತ್ತೆ ಬಟ್ಟೆಗಳು. ಹಾಗಾಗಿ ಏನು ಮಾಡಿದೆ, ನಾನೆಲ್ಲ ಫುಲ್ಲು ಜಾಲಿಸಿ ಹಾಕಿಬಿಟ್ಟು ಬಟ್ಟೆ ಎಲ್ಲ ಜಾಲಿಸಿ ಹಾಕಿಬಿಟ್ಟು ಮತ್ತು ಅದಾದಮೇಲೆ ನೆಕ್ಸ್ಟ್ ಡೇಗೆ ನಾನು ಒಣಗಾಕ್ದೆ. ಮತ್ತು ಸಂಜೆ ಹಾಗೇ ಹೋಯಿತು, ಮೋಡ ಒಂಚೂರು ಬಿಸಿಲೇ ಬರಲಿಲ್ಲ ಅವತ್ತು. ಮತ್ತು ಹಾಕಿದ್ರೂ ವೇಸ್ಟು ಬಟ್ಟೆನ ಅಂತ ಹೇಳಿಬಿಟ್ಟು ಹೀಗೆ ಜಾಲಿಸಿ ಹಾಕಿಬಿಟ್ಟು ನೀರು ಸೋರೋಕ್ಕೆ ಅಂತ ಬಿಟ್ಬಿಟ್ಟೆ. ಸೊ ನೀರು ಸೋರಿಕೊಂಡು ಆದಮೇಲೆ ನಾನು ಮ ರಾತ್ರಿಯಲ್ಲಿ ಡಬ್ಬಲ್ ತುಂಬಿ ಎತ್ತಿಟ್ಬಿಟ್ಟಿದ್ದೆ. ಸೊ ಇನ್ನೊಂದು ಸ್ನೇಹಿತರೆ, ಸಂಜೆಯಲ್ಲಿ ನೈಟಲ್ಲಿ ಬಟ್ಟೆಗಳನ್ನ ಒಣಗಾಕ್ಬಾರ್ದು ಅಂತ ಹೇಳ್ತಾರೆ. ಸೊ ನೈಟಲ್ಲಿ ಬಟ್ಟೆಗಳು ಒಣಗಾಕ್ಬಾರ್ದು, ಯಾಕಂದರೆ ರಾತ್ರಿ ಹೊತ್ತಲ್ಲಿ ತುಂಬ ಕೆಟ್ಟ ಶಕ್ತಿಗಳು ಮತ್ತು ಹಕ್ಕಿಗಳು ಮತ್ತು ಅದು ಏನು ಒಂಥರ ಬಾವುಲಿ ಅಂತಾರೆ, ಸೊ ಏನಂತಾರೆ ಅದಕ್ಕೆ ಗೊತ್ತಿಲ್ಲ. ಸೊ ಅದು ಓಡಾಡ್ತಿರುತ್ತಂತೆ. ಅದು ಬಂದು ಬಟ್ಟೆ ಮೇಲೆ ಕೂತಾಗ ಅದರಲ್ಲಿರುವಂಥ ಕೆಟ್ಟ ಶಕ್ತಿಗಳೆಲ್ಲ ನಮ್ಮ ಬಟ್ಟೆಯಲ್ಲಿ ಸೇರಿಕೊಂಡು ನಮ್ಮ ಮೇಲೆ ಅದು ಪರಿಣಾಮ ಬೀರುತ್ತೆ ಅಂತ ಹೇಳಿದ್ದಾರೆ, ಹೇಳ್ತಾರೆ. ಸೊ ಇದ್ರ ಬಗ್ಗೆ ನಮಗೆ ತುಂಬಾ ಅನುಭವ ಆಗಿದೆ. ಬಟ್ ನಾವು ಕೂಡ ಇತ್ತೀಚೆಗಷ್ಟೇ ಅದನ್ನು ತಿಳ್ಕೊಂಡಿದ್ದು. ಹಾಗಾಗಿ ನೈಟಲ್ಲಿ ಬಟ್ಟೆ ಒಣಗಾಕೋದೇ ಇಲ್ಲ ನಾನು. ಏನಿದ್ರೂ ಬೆಳಗ್ಗೆಲಿ ಒಣಗಿಸಿ ಸಂಜೆ ಅಷ್ಟರಲ್ಲಿ ಎತ್ಕೊಂಡು ಬರ್ತೀನಿ. ಸೊ ಈಗ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದೆ. ನೋಡಿ ಹೇಗಿದೆ ಮನೆ ಎಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ಬಿಸಾಕಿ ಬಿಸಾಕಿ ಹೋಗಿದ್ದಾರೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ನಾನು ತೊಗೊಂಡೋಗಿದ್ದಂಥ ಬ್ಯಾಗು ಮತ್ತು ಸೂಟ್ ಕೇಸೆಲ್ಲ ಏನಿತ್ತು, ಸೊ ಅದನ್ನೆಲ್ಲ ಎತ್ತಿಡಬೇಕಿತ್ತು. ಹಾಗಾಗಿ ಇವಾಗ ಒಂದು ಕಡೆಯಿಂದ ಅದನ್ನು ಎತ್ತಿಡ್ತಾ ಇದ್ದೀನಿ. ಇದು ಸೂಟ್ ಕೇಸು ಇಡೋಕ್ಕೆ ಜಾಗ ಇಲ್ಲ. ಸೊ ಏಕೆಂದರೆ ಇವಾಗ ಸ್ವಲ್ಪ ಮನೆ ಚಿಕ್ಕದಾಗಿರೋದ್ರಿಂದ ಎಲ್ಲ ಹೊರಗಡೆ ಇಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಇವಾಗ ಒಂದು ಈ ಟ್ರಂಕ್ ಇದೆಯಲ್ಲ, ಸೊ ಟ್ರಂಕಲ್ಲಿ ಸ್ವಲ್ಪ ಜಾಗ ಇತ್ತು. ಆ ಟ್ರಂಕಿಗೆ ಸೂಟ್ ಕೇಸು, ಬ್ಯಾಗು ಮತ್ತು ಮಿಕ್ಕಿದಂಥ ಕೆಲವೊಂದಷ್ಟು ಬಟ್ಟೆಗಳು ಎಲ್ಲ ಮೂಟೆ ತುಂಬಿದ್ದೆ. ಸೊ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಈಗ ನಾನು ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಬರ್ತಾಯಿದ್ದೀನಿ. ಸೊ ಹಾಗೆ ಹೀಗೆ ಕೆಲಸಗಳಂತೂ ಇದ್ದೇ ಇರುತ್ತೆ. ಅದಕ್ಕೆ ನಾನು ಮೊದಲೇ ಹೇಳಿದ್ದು, ಎಲ್ಲೂ ಹೋಗೋದು ಬೇಡವೇ ಬೇಡ ಅಂತ ಅನ್ನಿಸ್ಬಿಡತ್ತೆ. ಒಂದು ವಾರ ಹೆಂಗೋ ರೆಸ್ಟ್ ಇರುತ್ತೆ, ಹೊರಗಡೆ ಹೋದರೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಬಟ್ ಬಂದಮೇಲೆ ಅಷ್ಟೇ ಕೆಲಸ ಇರುತ್ತೆ, ಅದಕ್ಕಿಂತ ಡಬ್ಬಲ್ಲೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಅಷ್ಟು ಕೆಲಸ ಇರುತ್ತೆ. ಇವಾಗ ನಂದು ಹಾಗೆ ಆಯಿತು. ಮನೆ ನೋಡಿ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು. ಸೊ ಬಟ್ಟೆ ಎಲ್ಲ ಒಗೆದು ಆನಂತರ ಮನೆ ಕ್ಲೀನಿಂಗ್ ಅಂತ ಬಂದೆ. ಏಕೆಂದರೆ ಬಟ್ಟೆ ನೀರು ಸೋರ್ಕೊಂಡ್ರೆ ಒಣಗಾಕೋಣ ಅಂತೇಳಿ ಫಸ್ಟು ಬಟ್ಟೆ ಒಗೆಯೋಕೆ ಕೂತ್ಕೊಂಡೆ. ಬಟ್ ಮಳೆ ಬಂದಿದ್ದ ಕಾರಣ ನಾನು ಬಟ್ಟೆ ಒಣಗಾಕೋಕ್ಕಾಗಲೇ ಇಲ್ಲ. ಸೊ ನೋಡ್ಬೋದು ಮನೆ ಹೇಗಿದೆ ಅಂತ. ಸೊ ನಾನು ಹೋಗೋ ಟೈಮಲ್ಲಿ ಒಗ್ದಾಕಿದ್ದಂಥ ಬಟ್ಟೆಗಳು ಕೂಡ ಅಲ್ಲೇ ಇದೆ. ಮಡ್ಚಿರಲಿಲ್ಲ ನಾನು, ಹಾಗೇ ಒಣಗಿಸ್ಬಿಟ್ಟು ಎತ್ತಿಟ್ಬಿಟ್ಟು ಹೋಗಿದ್ದೆ. ಸೊ ಆ ಬಟ್ಟೆಗಳು ಕೂಡ ಹಾಗೆ ಇದೆ, ಬಟ್ಟೆಗಳು ಕೂಡ ಮಡಚಬೇಕು. ಮತ್ತು ಗಂಡು ಮಕ್ಕಳು ಮನೇಲಿದ್ದರೆ ಹೇಗೆ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತಲ್ವ, ಹಾಗೆಯೇ. ಸೊ ಅದಕ್ಕೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಸೊ ಅದೆಲ್ಲ ಕ್ಲೀನ್ ಮಾಡಿಕೊಂಡೆ.
ಹಾಯ್ ಫ್ರೆಂಡ್ಸ್, ನೋಡಿ ಆವಾಗಲೇ ಬಟ್ಟೆ ಎಲ್ಲ ಒಗ್ದಾಕ್ತೆ. ಅಂದರೆ ಮಳೆ ಎರಡು ಸತಿ ಬಂದು ಎರಡು ಸತಿ ನಿಂತೋಯ್ತು. ಹಾಗಾಗಿ ಒಣಗಾಕ್ಲಿಲ್ಲ, ಇಲ್ಲೇ ಇದೆ ಬಟ್ಟೆಗಳೆಲ್ಲ. ಬಟ್ಟೆ ಜಾಲ್ಸಾಕಿದ್ದು ಬಟ್ಟೆಗಳೆಲ್ಲ ಅಲ್ಲೇ ಇದೆ. ಸೊ ಮೋಡ ತುಂಬ ಮೋಡ ಇದೆ, ಬಿಸಿಲು ಇಲ್ಲ. ನೋಡೋದಷ್ಟೇ, ಪ್ಯಾಂಟ್ಗಳಷ್ಟೇ ಒಣಗಾಕಿದ್ದೀನಿ ಗಾಳಿಗೆ ಒಣಗ್ಕೊಳ್ಳಿ ಅಂತ. ಅದು ಬಿಟ್ಟರೆ ನೋಡಿ ಫುಲ್ಲು ಮೋಡ. ಹೀಗೆ ಎರಡು ಸತಿ ಮಳೆ ಬಂದು ಎರಡು ಸತಿ ಹೋಗಿದೆ. ಸೊ ಹಾಗಾಗಿ ಮತ್ತೆ ಬಟ್ಟೆ ಹಾಕಿದ್ರೆ ಮತ್ತೆ ಎಲ್ಲ ನೆನೆಯುತ್ತೆ ಬಟ್ಟೆ, ಹಂಗಾಗಿ ಹಾಕಿಲ್ಲ ನಾನು. ಇವಾಗ ಇದೊಂದಷ್ಟು ಒಂದು ಪ್ಯಾಂಟ್ಗಳಷ್ಟೇ ಇತ್ತು, ಹಾಕಿದ್ದೀನಿ. ಅದು ಕೂಡ ಮಳೆ ಬಂದಾಗ ಮತ್ತೆ ತಗೊಳ್ಳೋದು ಮತ್ತೆ ಹಾಕೋದು, ಹೀಗೆ ಮಾಡಿದ್ದೀನಿ ಎರಡು ಸಲ. ಹಾಗಾಗಿ ಈ ಬಟ್ಟೆಗಳನ್ನ ಒಣಗಾಕಿಲ್ಲ ಇನ್ನು, ಅವಲ್ಲೇ ಇದ್ದಾವೆ. ನೋಡೋಣ, ಮಳೆ ನೈಟೆಲ್ಲ ಬರಬಹುದು ಅನ್ಕೋತೀನಿ. ನಾಳೆ ಬೆಳಗ್ಗೆನೇ ಒಣಗಾಕ್ಬೇಕು ಅದನ್ನು. ನೀರೆಲ್ಲ ಸೋರ್ಕೊಂಡಿದೆ. ಮತ್ತೆ ಮಳೆಗೆ ಹಾಕಿದ್ರೆ ಮತ್ತೆ ಅದೊಂಥರ ಸ್ಮೆಲ್ ಬಂದ್ಬಿಡುತ್ತೆ, ಬಟ್ಟೆಗಳೆಲ್ಲ ಚೆನ್ನಾಗಿ ಒಣಗಲ್ಲ. ಏಕೆಂದರೆ ಇವಾಗ ಬಿಸಿಲು ಕಮ್ಮಿ ಇರೋದ್ರಿಂದ ಚೆನ್ನಾಗಿ ಒಣಗಲ್ಲ, ಒಂಥರ ತುಂಬ ತಣ್ಣಗಿರುತ್ತೆ ಬಟ್ಟೆಗಳು. ಹಾಗಾಗಿ ನೋಡೋಣ, ಅದಕ್ಕೆ ಒಣಗಾಕಿಲ್ಲ, ಅಲ್ಲೇ ಇಟ್ಟಿದ್ದೀನಿ. ಸೊ ನೋಡಬೇಕು, ನಾಳೆ ಬೆಳಗ್ಗೆ ಒಣಗಾಕಬೇಕು. ನೋಡಿ ಎಷ್ಟು ಮೋಡ ಇದೆ ಅಂತ. ಎಲ್ಲೂ ಒಂದು ಕಡೆ ಬಿಸಿಲೇ ಇಲ್ಲ, ಎಲ್ಲ ಕಡೆ ಫುಲ್ಲು ಮಳೆ ಮೋಡ. ಸೊ ಈ ಥರ ಇದೆ ವೆದರು, ತುಂಬ ತಂಪಾಗಿದೆ. ಗಾಳಿ ಬೀಸುತ್ತೆ. ಸೊ ಗಾಳಿ ಬೀಸುತ್ತೆ, ಆ ಗಾಳಿಗೆ ಒಣಗ್ಕೊಳ್ಳುತ್ತೆ ಹಾಕೋಣ ಅಂದರೂ ಕೂಡ ಆಗಲ್ಲ. ಏಕೆಂದರೆ ಅಂದರೆ ತುಂಬ ತಂಪು ಗಾಳಿ ಬೀಸ್ತಾ ಇದೆ. ಮತ್ತು ಇಲ್ಲಿ ಶೀಟು ಅರ್ಧಕ್ಕೆ ಮಾತ್ರ ಇದೆ, ನೆನೆಯುತ್ತೆ ಎಲ್ಲ. ಸೊ ಬಟ್ಟೆ ಮತ್ತೆ ಎಲ್ಲ ನೆನೆಯುತ್ತೆ. ಗಾಳಿಗೆ ಒಣಕೊಂಡ್ರು ಪ ಕೂಡ ಮತ್ತು ಅದನ್ನು ಹಾಕಿ ತೆಗೆದು ಮಾಡೋಷ್ಟು ಪೇಷನ್ಸ್ ಎಲ್ಲ ಇರಲ್ಲ. ಹಂಗಾಗಿ ನಾಳೆ ಬೆಳಗ್ಗೆನೇ ಒಣಗಾಕೊಳ್ಳೋಣ ಅಂಥೇಳಿ ಹಾಗೆ ಇಟ್ಟಿದ್ದೀವಿ. ಹಾಗೆ ಇದು ಮನಿ ಪ್ಲ್ಯಾಂಟು ಅಲ್ಲಿ ಆ ಮನೆ ಹತ್ರ ಮುಂದೆ ಫ್ರಂಟ್ ಡೋರಲ್ಲಿ ಇಟ್ಟಿದ್ವಿ. ಸೊ ಇವಾಗ ಇದನ್ನು ಇಲ್ಲಿ ತಂದು ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾ ಇದೆ. ಚಿಗುರು ಕೂಡ ಹೊಡೆದಿದೆ, ನೋಡ್ಬೋದು.
ಚಿಗುರು ಕೂಡ ಆಗಿದೆ. ಸೊ ಇಲ್ಲೂ ಅಷ್ಟೆ ಚಿಗುರು ಬರ್ತಾ ಇದೆ, ಇಲ್ಲೂ ಕೂಡ ಚಿಗುರು ಬರ್ತಾ ಇದೆ ಅಷ್ಟು. ಸೊ ಹಾಗೆ ಅಲೋವೆರಾ ಗಿಡ ಕೂಡ ಇದೊಂಥರ ಬಿಸಿಲಿಗೆ ಜಾಸ್ತಿ ಬಿ ಜಾಸ್ತಿ ಬಿಸಿಲು ಆಯಿತು ಅನಿಸುತ್ತೆ. ಸೊ ಹಾಗಾಗಿ ಈ ಕಲರ್ ಆಗಿಬಿಟ್ಟಿದೆ. ಗ್ರೀನ್ ಕಲರ್ ಇತ್ತು ಇದು ಅಲೋವೆರಾ ಗಿಡ, ಬಟ್ ಯಾಕೆ ಈ ಥರ ಆಗಿದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಬಿಸಿಲು ಜಾಸ್ತಿ ಆಗಿದ್ದಕ್ಕೋ ಇಲ್ಲ ಏನು ಪ್ರಾಬ್ಲಮ್ ಅಂತ ಗೊತ್ತಾಗಲಿಲ್ಲ, ಒಂಥರ ಕಲರ್ ಆಗಿಬಿಟ್ಟಿದೆ ಇದು. ಸೊ ಇನ್ನೆಲ್ಲೂ ಇಲ್ಲ ಜಾಗ ಇಡೋಕ್ಕೆ. ಸೊ ಮತ್ತು ಅಲ್ಲೆಲ್ಲ ಚಪ್ಪಲೆಲ್ಲ ಇಡ್ತೀವಿ, ಅಲ್ಲೆಲ್ಲ ತುಳಸಿ ಗಿಡ ಅದೆಲ್ಲ ಇಡೋದು ಬೇಡ ಅಂತ. ಸೊ ಅಲ್ಲೆಲ್ಲ ಇನ್ನೂ ಏನೂ ಸರಿಯಾಗಿ ಮಾ ಇಟ್ಟಿಲ್ಲ, ಇಟ್ಕೋಬೇಕು, ಹಾಗಾಗಿ ಇಲ್ಲೇ ಇಟ್ಟಿದ್ದೀನಿ. ಮತ್ತು ಇದು ತುಳಸಿ ಗಿಡ. ಸೊ ತುಳಸಿ ಗಿಡನೂ ಅಷ್ಟೇ ಇಲ್ಲಿ ಒಂದು ಕಟ್ಟೆ ಮೇಲೆ ಇಟ್ಟಿದ್ದೀನಿ. ಅಲ್ಲಿ ಆ ಮನೆಯಲ್ಲಿ ಹೇಗೆ ಇಟ್ಟಿದ್ನೋ ಹಾಗೆ ಒಂದು ಕಟ್ಟೆ ಮೇಲೆ ಇಟ್ಟಿದ್ದೀನಿ. ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಚಿಗುರುತ್ತಾ ಇದೆ. ಈಗ ಮಳೆ ಅಲ್ವಾ, ಮಳೆಗೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಹಾಗೆ ಇದು ಈ ಗಿಡಗಳು ಬಂದು ನನ್ನ ಪಾಪು ಸ್ಕೂಲಲ್ಲಿ ಕೊಟ್ಟಿರೋದು, ನನ್ನ ಮಗನ ಸ್ಕೂಲಲ್ಲಿ ಕೊಟ್ಟಿರೋದು. ಅಂದರೆ ನೇಚರ್ಸ್ ಡೇ ಅಂದರೆ ಪರಿಸರ ದಿನಾಚರಣೆ ಇತ್ತಲ್ವ, ಸೊ ಆವಾಗ ಕೊಟ್ಟಿರೋವಂಥದ್ದು. ಆವಾಗ ಕೊಟ್ಟಾಗ ಈ ಎರಡು ಚಿಗುರು ಇರಲಿಲ್ಲ, ಇದು ಒಂದು ಇದು ಒಂದು ಎರಡು ಚಿಗುರು ಇರಲಿಲ್ಲ. ಇದೆರಡು ಹೊಸ್ದಾಗಿ ಬಂದಿರೋದು, ಚಿಗುರುತ್ತಾ ಇದೆ ಇದನ್ನು. ಅಂದರೆ ಇದು ರೋಡ್ ಸೈಡಲ್ಲಿ ಹಾಕುವಂಥ ಮರಗಳು. ಸೊ ಅದನ್ನು ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಇಟ್ಟಿದ್ದೀನಿ. ಇನ್ನು ಪುಟ್ಟದ ಚಿಕ್ಕ ಚಿಕ್ಕದಾಗಿದೆಯಲ್ವಾ, ಅದಕ್ಕೆ ಇಲ್ಲೇ ಇಟ್ಟಿದ್ದೀನಿ. ಸೊ ಹಾಗೆ ಈ ಗಿಡ ಎರಡು ಖಾಲಿ ಇದೆ, ಇದಕ್ಕೆ ಏನಾದರೂ ಹಾಕಬೇಕು. ಮತ್ತು ಅದೊಂದು ತುಳಸಿ ಗಿಡ ಇದೆ. ಸೊ ಈ ಪಾಟನ್ನು ತೆಗೆದು ಇಲ್ಲಿತ್ತು. ಸೊ ನೋಡಿ ಇಲ್ಲಿದೆ. ಮತ್ತು ಇದು ಒಂದು ತುಳಸಿ ಗಿಡ, ತುಳಸಿ ಗಿಡನೂ ಇದೆ, ಮತ್ತು ಏನೋ ಇನ್ನೊಂದು ಗಿಡನೂ ಇದೆ ಅದರಲ್ಲಿ. ಸೊ ನೋಡ್ಬೋದು ಈ ಕಲರ್ ಇತ್ತು ಅಲೋವೆರಾ ನಮ್ಮದು, ನೋಡು ಅಲ್ಲಿದೆಯಲ್ಲ. ಸೊ ಅದು ಅಲೋವೆರಾ ಈ ಕಲರ್ ಇತ್ತು, ಬಟ್ ಯಾಕೋ ಆ ಕಲರ್ ಚೇಂಜ್ ಆಗಿಬಿಟ್ಟಿದೆ, ಗೊತ್ತಿಲ್ಲ. ಸೊ ಇದು ಒಂದು ತುಂಬ ಹಳೇ ಕಾಲದ ಒಂದು ಬೃಂದಾವನದ ಥರ ಇರುವಂಥ ತುಳಸಿ ಗಿಡ. ಇದರಲ್ಲಿ ಜಾಗ ಕಮ್ಮಿ ಹಿಡ್ಸುತ್ತೆ, ಗಿಡ ಬೆಳೆಯೋದಕ್ಕೆ ಜಾಸ್ತಿ ಅವಕಾಶ ಸಿಗೋದಿಲ್ಲ. ಹಂಗಾಗಿ ಇದಕ್ಕೆ ಏನೂ ಹಾಕಿಲ್ಲ, ಹಂಗೆ ಇಟ್ಟಿದ್ದಾರೆ. ಇದು ಓನರ್ ಇದ್ದಾರಲ್ವಾ, ಸೊ ಅವ್ರದ್ದು ಇದು, ಅದಕ್ಕೆ ಹಂಗೆ ಇಟ್ಬಿಟ್ಟಿದ್ದಾರೆ.
ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ, ಸಂಜೆ ಹಾಗೇ ಹೋಯಿತು. ಸಂಜೆ ಒಂದು ಆರು ಗಂಟೆ ಸುಮಾರಿಗೆ ನಾನು ಇಡ್ಲಿಗೆ ನೆನೆಸಿದ್ದೆ. ಸೊ ತುಂಬ ದಿನ ಆಗಿತ್ತು ಇಡ್ಲಿ ಮಾಡಿ. ಈ ಮನೆಗೆ ಬಂದಾಗಿಂದ ಇಡ್ಲಿ ದೋಸೆ ಮಾಡೇ ಇರಲಿಲ್ಲ. ಬೈ ಚಾನ್ಸ್ ಏನೋ ಒಂದು ಸತಿ ಮಾಡಿದ್ದೆ ಅನ್ಕೋತೀನಿ ಅಷ್ಟೇ. ಸೊ ಅದಾದಮೇಲೆ ನಮ್ಮ ಮನೇಲಿ ಇಡ್ಲಿ ದೋಸೆನೇ ಕಮ್ಮಿ ಆಗಿಬಿಟ್ಟಿತ್ತು. ನನಗೆ ಒಂಥರ ಇಡ್ಲಿ ಮತ್ತು ದೋಸೆ ಅಂದರೆ ಆಲ್ಮೋಸ್ಟ್ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನನಗೆ ಒಂಥರ ತುಂಬ ದಿನ ಆಯ್ತಲ್ಲ ಮಾಡಿಲ್ಲ ಮಾಡಿಲ್ಲ ಅಂತ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ನೆನೆಸಿದ್ದೆ. ಉದ್ದಿನಬೇಳೆ ಇರಲಿಲ್ಲ, ಅಂಗಡಿಗೆ ಹೋದಾಗೆಲ್ಲ ಮರೆತು ಮರೆತು ಬರ್ತಾಯಿದ್ದೆ. ಸೊ ದಿನಸಿ ಕೂಡ ತಂದಿರಲಿಲ್ಲ, ಹಾಗಾಗಿ ಅದು ನೆನಪಿಸ್ಕೊಂಡು ಉದ್ದಿನಬೇಳೆ ತರಿಸಿ ನೆನೆಸಿದ್ದೆ. ಸೊ ಇವಾಗ ಅದನ್ನೆಲ್ಲ ರುಬ್ಬಿಡ್ತಾ ಇದ್ದೀನಿ. ಏಕೆಂದರೆ ಇವಾಗ ಸ್ವಲ್ಪ ಥಂಡಿ ಇರೋದ್ರಿಂದ, ಚಳಿಗಾಲ ಇರೋದ್ರಿಂದ ಬೇಗ ಪರ್ಮೆಂಟೇಷನ್ ಆಗೋದಿಲ್ಲ. ಹಾಗಾಗಿ ಬೇಗ ಬರಲಿ, ಅಂದರೆ ಹುಳಿ ಆಗಲಿ, ಹುಳಿ ಬರಲಿ, ಬೇಗ ಪರ್ಮೆಂಟೇಷನ್ ಆಗಲಿ ಅಂತ ಹೇಳಿಬಿಟ್ಟು ಇವಾಗ ಒಂದು ಸುಮಾರು ಆರು ಗಂಟೆ ಆಗಿತ್ತು. ಆರು ಗಂಟೆ ಸುಮಾರಿಗೆ ರುಬ್ಕೊತಾ ಇದ್ದೀನಿ. ಸೊ ಹೀಗೆ ಒಂದು ಕಡೆ ರುಬ್ಬಕ್ಕೆ ಇಟ್ಬಿಟ್ಟು ನಮ್ಮ ಕೆಲಸ ನಾವು ಮಾಡ್ಕೋಬೋದು ಆರಾಮಾಗಿ. ಯಾವುದೇ ಥರ ಮೇಲೆ ಬರೋದಾಗಲಿ ಮುಚ್ಚಳ ಅದೆಲ್ಲ ಏನೂ ಇಲ್ಲ. ತುಂಬ ಟೈಟಾಗಿದೆ ಮುಚ್ಚಳ ಏನು ಏನಿದೆ ಅದು ತುಂಬ ಟೈಟಾಗಿದೆ. ಬೆಲ್ಟ್ ಇರೋದ್ರಿಂದ ಸ್ವಲ್ಪ ಟೈಟಾಗಿರುತ್ತೆ. ಸೊ ಹಾಗಾಗಿ ಹಾಕಿಬಿಟ್ಟು ನಾನು ಬೇರೆ ಕೆಲಸಗಳನ್ನು ಮಾಡ್ಕೋತಾ ಇದ್ದೀನಿ. ಹಾಗೆ ಹಾಲು ಇರಲಿಲ್ಲ, ಹಾಲು ತಂದೆ. ಹಾಲು ತಂದು ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಒಂದು ಕಡೆ ಟೀಗೂ ಇಟ್ಟಿದ್ದೀನಿ. ಸೊ ಹಾಗೆ ನಾನಿವತ್ತು ಸಾಂಬಾರು ಏನೂ ಮಾಡಿಲ್ಲ. ಸಾಂಬಾರು ನಿನ್ನೆದೇ, ನಿನ್ನೆ ಸೋಮವಾರ ಅಲ್ವಾ, ಸೊ ಅಮ್ಮ ಬಂದಿದ್ದರು. ಅಮ್ಮ ಬಂದಾಗ ಸೊಪ್ಪು ತಂದಿದ್ದರು ಊರಿಂದ. ಮದುವೆಗೆ ಹೋಗಿ ನಾವು ಬಂದುಬಿಟ್ವಿ, ಅಮ್ಮ ಅಲ್ಲೇ ಇದ್ದರು. ಸೋಮವಾರ ಬಂದರು ಅವರು. ಬಂದು ಬಂದಾಗ ಅವರು ಸೊಪ್ಪು ತಂದಿದ್ದರು ಊರಿಂದ. ಅಲ್ಲಿ ಸೊಪ್ಪು ಸಿಗುತ್ತಲ್ವ, ತೋಟದಲ್ಲಿ ಸೊಪ್ಪು ಸಿಗುತ್ತಲ್ವ, ಅಲ್ಲಿಂದ ಕುಯ್ಕೊಂಡು ತೊಗೊಂಡು ಬಂದಿದ್ದರು. ಸೊಪ್ಪು ಮಾಡಿದ್ದೆ. ಸೊ ಸಾಂಬಾರೆಲ್ಲ ಹಾಗೇ ಇತ್ತು. ನಾವು ಮ ಸೋಮವಾರ ತಿಂದು ಇನ್ನೂ ಸಾಂಬಾರು ಹಾಗೇ ಇತ್ತು. ಸರಿ, ಇವತ್ತು ಅದನ್ನೇ ಮೇಂಟೈನ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ನಾನು ಸಾಂಬಾರೇನೂ ಮಾಡಲಿಲ್ಲ. ಈಗ ಇರೋ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಎಷ್ಟು ಮಾಡಿದ್ರೂ ಕೆಲಸ ಅಂತೂ ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಈಗ ಅಡುಗೆ ಮನೆಯೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದಾಗಿತ್ತು ಇವತ್ತಿನ dailyvlog ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಬರಲಾ, ಬಾಯ್ ಸ್ನೇಹಿತರೆ. Thank you, thanks for watching.